ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನು ಯಾರೆಲ್ಲ ತುಳಸಿ ಹಬ್ಬ ಆಗಿರಲಿ ಅಥವಾ ದೀಪಾವಳಿಯ ಧನಲಕ್ಷ್ಮಿ ಪೂಜೆ, ಕುಬೇರ ಲಕ್ಷ್ಮಿ ಪೂಜೆ ಹಾಗೆ ಅಂಗಡಿ ಪೂಜೆಗಳನ್ನ ಮಾಡಿಲ್ಲ ಅಂದ್ರೆ ಈ ದಿನ ನೀವು ಮಾಡಬಹುದು. ಕಾರ್ತಿಕ ಮಾಸದಲ್ಲೇ ಅತ್ಯಂತ ಶುಭ ದಿನ ಇದು. ಹಾಗಾಗಿ ಈ ಒಂದು ದಿನದಲ್ಲಿ ಯಾರೆಲ್ಲ ಇನ್ನೂ ಪೂಜೆ ಮಾಡಿಲ್ವೋ ಅವರು ಮಾಡ್ಕೋಬಹುದು. ಯಾವ ದಿನ ಯಾವ ಸಮಯ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ಸರಳವಾಗಿ ನಮ್ಮನೇಲಿ ತುಳಸಿ ಹಬ್ಬನ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಇನ್ನೂ ಯಾರಾದ್ರೂ ತುಳಸಿ ಹಬ್ಬ ಮಾಡಿಲ್ಲ ಅಂತಂದ್ರೆ ಖಂಡಿತ ನಿಮ್ಗೆ ಉಪಯೋಗ ಆಗತ್ತೆ. ನಾನು ಒಂದು ದಿನ ಬಿಟ್ಟು ಒಂದಿನ ಇದಿಷ್ಟು ಪೂಜಾ ಸಾಮಾನ ತೊಳಿತಾ ಇರ್ತೀನಿ. ಅಂದ್ರೆ ಪ್ರತಿ ಭಾನುವಾರ ಪೂರ್ತಿ ಪೂಜಾ ಸಾಮಾನೆಲ್ಲ ತೊಳೆದು ಸೋಮವಾರ ನಮ್ಮ ಮನೆ ದೇವ್ರ ವಾರ ಇದೆ, ಅವತ್ತು ಪೂಜೆ ಮಾಡಿರ್ತೀನಿ. ಹಾಗಾಗಿ ಮಂಗಳವಾರ ಏನೂ ಕೂಡ ಮುಟ್ಟೋದಿಲ್ಲ. ಬುಧವಾರ ಮತ್ತೆ ಇದಿಷ್ಟು ಮಾತ್ರ ತೊಳಿತೀನಿ. ಅಂದ್ರೆ ತಾಮ್ರದ ಬಿಂದಿಗೆಲಿ ನೀರು ತುಂಬಿಸಿಟ್ಟಿರ್ತೀನಿ, ಅದು 2 ಪ್ರತಿದಿನ ಹಚ್ಚುವಂಥ ದೀಪ, ಮತ್ತೆ ಕಾಮಾಕ್ಷಿ ದೀಪ, 2 ಚಿಕ್ಕ ಚಿಕ್ಕ ತುಪ್ಪದ ದೀಪ, ಒಂದು ತುಳಸಿ ದೀಪ, ಕರ್ಪೂರದ ಆರತಿ ಮತ್ತು ಪಂಚಪತ್ರೆ. ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ಇಲ್ಲಿ ಕೃಷ್ಣನ ವಿಗ್ರಹ ಕೂಡ ನಾನಿಲ್ಲಿ ತೊಳಿತಾ ಇದ್ದೀನಿ. ಇದಿಷ್ಟನ್ನ ನಾನು ಒಂದಿನ ಬಿಟ್ಟು ಒಂದಿನ ತೊಳೆದು ಹೊಸ ಬತ್ತಿಗಳನ್ನ ಹಾಕಿ ದೀಪ ಹಚ್ತಾ ಇರ್ತೀನಿ. ಹಾಗೆ ಇಲ್ಲಿ ತುಳಸಿ ಗಿಡ ಕೂಡ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಪಾಟ್ ಅಂತೂ ಪ್ಲಾಸ್ಟಿಕ್ ಪಾಟಲ್ಲೇ ಇಟ್ಟಿರೋದು, ಅದನ್ನ ಬದಲಾಯಿಸ್ಬೇಕು. ಗಿಡ ತುಂಬಾ ಚೆನ್ನಾಗಿ ಬಂದಿರೋದ್ರಿಂದ ಬದಲಾಯಿಸಿ ಏನಾದ್ರೂ ಗಿಡ ಒಣಗೋಗುತ್ತೆ ಅನ್ನೋ ಭಯಕ್ಕೆ ಬೇರೆ ಪಾಟ್ಗೆ ನಾನು ಬದಲಾಯಿಸಿಲ್ಲ, ಅದರಲ್ಲೇ ಇಟ್ಟಿದ್ದೀನಿ. ಹಾಗೆ ಕೆಳಗಡೆ ಒಂದು ಮಣ್ಣಿನ ಪ್ಲೇಟನ್ನ ಇಟ್ಟಿರ್ತೀನಿ, ಅದನ್ನು ಕೂಡ ಎಲ್ಲ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಈ ರೀತಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮಣ್ಣಿನ ಪಾಟಿದ್ರೆ ಅದಕ್ಕೆ ಚೆನ್ನಾಗಿ ಸುಣ್ಣ ಎಲ್ಲ ಬಳದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಮತ್ತೆ ಕೆಮ್ಮಣ್ಣಿಂದ ಎಲ್ಲ ರಂಗೋಲಿ ಬಿಡಿಸಿ ಅಲಂಕಾರ ಮಾಡೋದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ನನಗೆ ಬೆಟ್ಟದ ನಲ್ಲಿಕಾಯಿ ಗಿಡ ಕೂಡ ತುಂಬಾ ಚೆನ್ನಾಗಿ ಸಿಕ್ಕಿತ್ತು. ಅಂದ್ರೆ ಬೆಟ್ಟದ ನಲ್ಲಿಕಾಯಿ ಒಂದು ರೆಂಬೆ ತುಂಬಾ ಚೆನ್ನಾಗಿ ಸಿಕ್ಕಿತ್ತು. ಅದರಲ್ಲಿ ಸುಮಾರು ಒಂದು 5ರಿಂದ 6 ನೆಲ್ಲಿಕಾಯಿ ಕೂಡ ಇತ್ತು. ಮತ್ತೆ ಎಲೆಗಳು ಕೂಡ ಅಷ್ಟೇ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿತ್ತು. ಕೆಲವೊಂದ್ಸಲ ಪೂಜೆಗೆ ಬೇಕಾಗಿರೋಂಥ ವಸ್ತುಗಳು ಈ ರೀತಿ ಫ್ರೆಶ್ ಆಗಿ ಸಿಕ್ಕಿದಾಗ ಎಷ್ಟೊಂದು ಖುಷಿ ಆಗತ್ತೆ ಅಲ್ವಾ? ತುಂಬಾ ದೊಡ್ಡ ಗಿಡನೇ, ಆದ್ರೆ ತುಂಬಾ ಚೆನ್ನಾಗಿತ್ತು. ಒಂದು ಅರಿಶಿಣದ ಕೊಂಬಿಗೆ 5 ಎಳೆ ದಾರನ ತಗೊಂಡು ಅರಿಶಿನ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ತುಳಸಿ ಗಿಡ ಮತ್ತು ಬೆಟ್ಟದ ನಲ್ಲಿಕಾಯಿ ಗಿಡ ಎರಡಕ್ಕೂ ಸೇರಿಸಿ ಕಟ್ಟಬೇಕಾಗತ್ತೆ. ಹಬ್ಬ ಮುಗಿದ್ಮೇಲೆ ನಾವೆಲ್ಲನೂ ಕೂಡ ವಿಸರ್ಜನೆ ಮಾಡಿ ಆದ್ಮೇಲೆ ಇದನ್ನ ಹಾಗೆ ತೆಗೆದು ತುಳಸಿ ಗಿಡದ ಪಾಟಲ್ಲಿ ಮಣ್ಣಿರುತ್ತಲ್ಲ ಅದ್ರೊಳಗಡೆನೆ ನಾವು ಹಾಕ್ಬೋದು. ನೋಡಿ, ಒಂದ್ ತಟ್ಟೆಯಲ್ಲಿ ಈ ರೀತಿ 16 ಬಗೆಯ ಅಲಂಕಾರಿಕ ವಸ್ತುಗಳನ್ನ ಇಡಬೇಕು ಅಂತ ಹೇಳಿದ್ದೆ. ನಾನು ಯಾವ್ಯಾವ್ದು ಇಟ್ಟಿದ್ದೀನಿ ಅಂತ ಈಗ ತೋರಿಸ್ತೀನಿ. ಹಾಗೆ ನಾವು ಯಾವ ರೀತಿ ಲೆಕ್ಕ ಹಾಕೋಬೇಕು ಅನ್ನೋದನ್ನ ಕೂಡ ತೋರಿಸ್ತೀನಿ ನೋಡಿ. ಅರಿಶಿನ ಕುಂಕುಮನ 2 ಅಂತಾನೆ ಲೆಕ್ಕ ತಗೊಳ್ಳಿ. ನೋಡಿ, 1, 2, 3, 4, 5, 6, 7, 8, 9, 10, 11, 12, 13, 14, 15, 16, ಹೂವು ಸೇರಿಸಿ 16. ಇದನ್ನೇ ಇಡಬೇಕು ಅಂತೇನಿಲ್ಲ, ಇನ್ನೂ ಕೂಡ ನೀವು ಪೌಡರು, ಲಿಪ್ಸ್ಟಿಕ್ಕು, ನೇಲ್ ಪಾಲಿಶು ಈ ರೀತಿ ಮತ್ತು ಮೆಹಂದಿ ಕೋನು ಅದನ್ನು ಕೂಡ ನೀವು ಸೇರಿಸಿ ಇಡಬಹುದು. ಆದರೆ ಹೊಸದನ್ನೇ ಇಡಬೇಕಾಗತ್ತೆ. ಆಮೇಲೆ ನಿಮ್ಮ ಮನೆಯವರೇ ಅದನ್ನೆಲ್ಲ ಕೂಡ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ನಿಮಗೆ ಸಂಜೆ ಪೂಜೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಿಮಗೆ ಗೊತ್ತು, ಪೂಜೆ ಸಮಯ ಕೂಡ ತುಂಬಾನೇ ಕಡಿಮೆ ಇತ್ತು. ಬೆಳಗ್ಗೆ 6:30 ಒಳಗಡೆ ಪೂಜೆ ಮುಗಿಸ್ಕೋಬೇಕಾಗಿತ್ತು. ಆ ಸಮಯದಲ್ಲಿ ವಿಡಿಯೋ ಮಾಡ್ಕೊಳ್ತಾ ಪೂಜೆ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಮನಸ್ಫೂರ್ತಿಯಾಗಿ ಮನಸ್ಸಿಗೆ ತೃಪ್ತಿ ಆಗೋ ಹಾಗೆ ಪೂಜೆನ ಮಾಡಿಕೊಂಡು ಸಂಜೆ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಸಂಜೆ ನಾನು ಬೆಟ್ಟದ ನೆಲ್ಲಿಕಾಯಿ ದೀಪನ ಹಚ್ತಾ ಇದ್ದೀನಿ. ಬೆಳಗ್ಗೆ ನಾನು ಹಚ್ಚಿರಲಿಲ್ಲ, ಸಂಜೆಗೆ ದೀಪನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೈವೇದ್ಯಕ್ಕೆ ಸಂಜೆ ಒಂದು ಗ್ಲಾಸ್ ಹಾಲನ್ನು ಕಾಯಿಸಿಡ್ತಾ ಇದ್ದೀನಿ. ಹಾಗೆ ದಾಳಿಂಬೆ ಹಣ್ಣಿತ್ತು, ಅದನ್ನು ಕೂಡ ಕಟ್ ಮಾಡಿ ಬಿಡಿಸಿಟ್ಟಿದ್ದೀನಿ. ಬೆಳಗ್ಗೆ ಸಿಹಿ ಅವಲಕ್ಕಿನ ಮಾಡಿ ನಾನು ನೈವೇದ್ಯಕ್ಕೆ ಇಟ್ಟಿದ್ದೆ. ತುಳಸಿ ಗಿಡನ ಒಂದು ಪೀಠದ ಮೇಲೇ ಇಟ್ಟಿದ್ದೀನಿ. ಮೊದಲು ಆ ಜಾಗನ ಚೆನ್ನಾಗಿ ಒರೆಸ್ಕೊಂಡು ಅಲ್ಲಿ ಕೂಡ ಒಂದು ರಂಗೋಲಿ ಹಾಕಿ ಅದ್ರ ಮೇಲೆ ಪೀಠ ಇಟ್ಟು, ಪೀಠದ ಮೇಲೂ ಕೂಡ ಒಂದು ರಂಗೋಲಿ ಹಾಕಿ ಅರಿಶಿಣ, ಕುಂಕುಮ, ಅಕ್ಷತೆ ಎಲ್ಲನೂ ಕೂಡ ಹಾಕಿ ಅದ್ರ ಮೇಲೆ ನಾನು ತುಳಸಿ ಗಿಡನ ಇಟ್ಟಿದ್ದೀನಿ. ತುಳಸಿ ಗಿಡದ ಪಕ್ಕದಲ್ಲಿ ತುಳಸಿ ದೀಪನ ಹಚ್ಚಿದ್ದೀನಿ. ನಾನು ಪ್ರತಿದಿನ ಅದೊಂದೇ ದೀಪ ಹಚ್ಚೋದು, ಹಾಗಾಗಿ ಇವತ್ತು ಕೂಡ ಆ ದೀಪ ಹಚ್ಚಿದ್ದೀನಿ. ಅದ್ರ ಜೊತೆಗೆ ಇನ್ನೆರಡು ತುಪ್ಪದ ದೀಪಗಳು, ಮತ್ತೆ ಮಣ್ಣಿನ ದೀಪಗಳು, ಮತ್ತೆ ಈಗ ಸಂಜೆ ನಾನು ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಇಷ್ಟೆಲ್ಲನೂ ಕೂಡ ತುಳಸಿಗೆನೆ ಸಪರೇಟ್ ಆಗಿ ಹಚ್ಚಿದ್ದೀನಿ. ಇನ್ನು ದೇವ್ರ ಮನೆಯಲ್ಲಿ ಒಂದು ಕಾಮಾಕ್ಷಿ ದೀಪ ಮತ್ತೆ ಪ್ರತಿದಿನ ಹಚ್ಚುವಂತ 2 ದೀಪ ಹಚ್ಚಿದ್ದೀನಿ. ಹೊರಗಡೆ ಹೊಸಲಿಗೆ 2 ದೀಪ, ಎಲ್ಲ ಒಟ್ಟಾರೆ ಲೆಕ್ಕ ಹಾಕೊಂಡ್ರೆ ಸಮ ಸಂಖ್ಯೆಯಲ್ಲಿ ಒಟ್ಟು ಒಂದು 12 ದೀಪ ಇವತ್ತು ನಾನು ಹಚ್ಚಿದ್ದೀನಿ. ತುಳಸಿ ಗಿಡದ ಒಳಗಡೆ ಪುಟ್ಟದೊಂದು ಕೃಷ್ಣನ ವಿಗ್ರಹ ಇಟ್ಟಿದ್ದೀನಿ. ತುಳಸಿ ಗಿಡದ ಮುಂಭಾಗದಲ್ಲಿ ಗಣೇಶನನ್ನ ಇಟ್ಟಿದ್ದೀನಿ. ನಿಮಗೆ ಯಾವ ರೀತಿ ಮಂತ್ರ ಸಹಿತ ಪೂಜೆ ಮಾಡೋ ವಿಧಾನನ ತಿಳಿಸ್ಕೊಟ್ಟಿದ್ನೋ ಅದೇ ರೀತಿನೇ ನಾನು ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ. ಇದೇ ದಿನ ರಾತ್ರಿ 9 ಗಂಟೆ ನಂತರ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಇದನ್ನೆಲ್ಲ ಕೂಡ ಕದಲಿಸಿ ಹಾಗೆ ಬಿಟ್ಬಿಡ್ತೀನಿ. ಗುರುವಾರ ಬೆಳಗ್ಗೆ ಇದನ್ನೆಲ್ಲ ಕೂಡ ತೆಗೆದು ಕ್ಲೀನ್ ಮಾಡ್ಕೊಳ್ತೀನಿ. ನೈವೇದ್ಯಕ್ಕೆ ಇಟ್ಟಿರುವಂಥ ಹಾಲು, ಹಣ್ಣು, ತೆಂಗಿನಕಾಯಿ ಎಲ್ಲನೂ ಕೂಡ ರಾತ್ರಿನೇ ತೆಗೆದುಬಿಡ್ತೀನಿ. ಮತ್ತೆ ಇನ್ನು ತುಳಸಿ ಗಿಡ ಮಾತ್ರ ಮನೆ ಒಳಗಡೆನೇ ಇರುತ್ತೆ. ಬೆಳಗ್ಗೆ ಅದನ್ನು ತೆಗೆದು ಹೊರಗಡೆ ಇಡ್ತೀನಿ. ಮತ್ತೆ ಒಂದು ಬಟ್ಟೆನಲ್ಲಿ ಅಲ್ಲಿ ಚೆಲ್ಲಿರುವಂಥ ಅಕ್ಷತೆ, ಕೆಳಗಡೆ ಹಾಕಿರುವಂಥ ರಂಗೋಲಿ ಅದೆಲ್ಲನೂ ಕೂಡ ಒಂದು ಬಟ್ಟೆನಲ್ಲಿ ಗುಡಿಸಿ ಎತ್ಕೊಂಡು ಆಮೇಲೆ ಮನೆ ಕಸನ ಪೊರಕೆಯಿಂದ ಗುಡಿಸ್ಕೊಳ್ತೀನಿ. ಈ ಪೀಠದ ಮೇಲೆ ಬಿದ್ದಿರುವಂಥ ಅಕ್ಷತೆನ ನಾನು ಹೊರಗಡೆ ಚೆಲ್ಲೋದಿಕ್ ಹೋಗಲ್ಲ, ಅದನ್ನ ಸಪ್ರೇಟಾಗಿ ಒಂದು ಪೇಪರ್ನಲ್ಲಿ ಕಟ್ಟಿಟ್ಕೊಳ್ತೀನಿ. ಅಂದ್ರೆ ಆ ಪೀಠದ ಮೇಲೆ ಮಣೆ ಮೇಲೆ ಬಿದ್ದಿರುತ್ತಲ್ಲ ಆ ಅಕ್ಷತೆ ಮಾತ್ರ, ನೆಲದ ಮೇಲೆ ಬಿದ್ದಿರೋದೆಲ್ಲ ನಾನು ತಗೊಳಕ್ ಹೋಗಲ್ಲ. ಅದನ್ನೆಲ್ಲ ಒಂದು ಪೇಪರ್ನಲ್ಲಿ ಸಪ್ರೇಟಾಗಿ ಇಟ್ಕೋತೀನಿ. ಪೀಠದ ಮೇಲೆ ಬಿದ್ದಿರುವಂಥ ಅಕ್ಷತೆನ ನಾವ್ ಯಾವ್ದಾದ್ರು ಒಳ್ಳೆ ಕೆಲ್ಸಗಳಿಗೆ ಹೋಗುವಾಗ ನಮ್ಮ ತಲೆ ಮೇಲೆ ಅಕ್ಷತೆಗಳನ್ನ ಹಾಕೊಂಡು ಹೋಗೋದು. ಮಕ್ಳುಗಳಿಗೂ ಅಷ್ಟೇ, ಹೊರಗಡೆ ಹೋಗುವಾಗ, ಎಕ್ಸಾಮ್ಗಳಿಗೆ ಹೋಗುವಾಗ ಅವ್ರ ತಲೆ ಮೇಲೆ ಹಾಕಿ ಕಳಿಸ್ಬೇಕು. ಮನೆಯವರು ಅಷ್ಟೇ ಒಳ್ಳೊಳ್ಳೆ ಕೆಲ್ಸಗಳಿಗೆ ಹೋಗುವಾಗ ಅವ್ರ ತಲೆ ಮೇಲೆ ಆ ಅಕ್ಷತೆ ಕಾಳನ್ನ ಹಾಕೊಂಡು ಹೋಗ್ಬೇಕು. ಅಥವಾ ನಿಮ್ದೇ ಏನಾದ್ರೂ ಸೈಟು, ಜಮೀನು ಆ ಥರ ಇದ್ರೆ, ಅಲ್ಲೇನಾದ್ರೂ ಕೆಲಸಗಳು ನಡೀತಾ ಇದ್ರೆ ಆ ಜಾಗಕ್ಕೂ ಕೂಡ ತಗೊಂಡು ಹೋಗಿ ಹಾಕ್ಬೋದು. ಮತ್ತೆ ನೀವು ಅನ್ಕೋಬಹುದು, ಹೊರಗಡೆ ಇಟ್ಟು ಪೂಜೆ ಮಾಡ್ಬೇಕು ತುಳಸಿನ, ಯಾಕೆ ಒಳಗಡೆ ಇಟ್ಟಿದ್ದೀರಾ ಅಂತ. ಬನ್ನಿ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ನಮ್ಮ ಮನೆ ಮೇನ್ ಡೋರ್ ಬಂದು ಉತ್ತರದ ಬಾಗಿಲಿರೋದು ನೋಡಿ. ಈಗ ಅಲ್ಲಿ ನಿಮ್ಗೆ ಪಾಟ್ಗಳು ಕಾಣಿಸ್ತಾ ಇದೆಯಲ್ಲ, ಆ ಜಾಗ ನಮ್ಗೆ ದೇವ್ ಮೂಲೆ ಬರುತ್ತೆ, ಅಂದ್ರೆ ಈಶಾನ್ಯ ಮೂಲೆ ಬರುತ್ತೆ. ಅಲ್ಲಿ ತುಳಸಿ ಗಿಡ ಇಟ್ಟು ನಾನು ಪೂಜೆ ಮಾಡಬಹುದು. ಆದ್ರೆ 2 ದಿನದಿಂದ ತುಂಬಾನೇ ಮೋಡ ಇದೆ, ಗಾಳಿ ಜಾಸ್ತಿ, ತುಂತುರು ಮಳೆ ಬೀಳ್ತಾ ಇದೆ. ಹಾಗಾಗಿ ಇಲ್ಲಿ ನಾ ಇಟ್ಟು ಪೂಜೆ ಮಾಡೋದಿಕ್ಕಾಗಲ್ಲ. ಈ ಮನೆಗೆ ಬಂದು ಈಗ 2 ವರ್ಷ ಆಯ್ತು. ಮೊದಲನೇ ವರ್ಷ ಕೂಡ ಇದೇ ರೀತಿ ಆ ಜಾಗದಲ್ಲಿ ಇಟ್ಟು ಎಲ್ಲ ಅಲಂಕಾರ ಮಾಡಿದ್ದೆ. ಆದ್ರೆ ಜೋರಾಗಿ ಗಾಳಿ ಬೀಸಿ ಹೂಗಳೆಲ್ಲ ಹಾರೋಟೋಯ್ತು, ಏನು ಕೂಡ ನಿಲ್ಲೋದಿಲ್ಲ, ಅಷ್ಟು ಜೋರಾಗಿ ಗಾಳಿ ಬೀಸುತ್ತೆ. ಹಾಗಾಗಿ ಮತ್ತೆ ಎಲ್ಲ ತೆಗೆದು ಒಳಗಡೆ ಇಟ್ಟು ಪೂಜೆ ಮಾಡಿದ್ದೆ ಹೋದ್ ವರ್ಷ. ಅದಕ್ಕೆ ಈ ವರ್ಷ ಆ ರೀತಿ ಆಗೋದ್ ಬೇಡ ಅಂತ ಹೇಳಿ ಒಳಗಡೆನೆ ಇಟ್ಟು ಪೂಜೆ ಮಾಡಿದ್ದೀನಿ. ದೇವ್ರ ಮನೆಯ ಬಾಗಿಲ ಹತ್ರ ಇಟ್ಟಿದ್ದೀನಿ. ಕೆಲವ್ರು ಕೇಳಿದ್ರಿ ಅಲ್ವಾ, ದೇವ್ರ ಮನೆ ಒಳಗಡೆ ಇಡ್ಬೋದಾ ಅಂತ. ಈ ರೀತಿ ದೇವ್ರ ಮನೆ ಬಾಗಿಲ ಹತ್ರ ಇಟ್ಟು ಪೂಜೆ ಮಾಡಬಹುದು. ನಮ್ಮನೆ ದೇವ್ರ ಮನೆ ಕೂಡ ಉತ್ತರದ ಬಾಗಿಲೇನೆ ಇರೋದು. ಈಗ ನಾನು ತುಳಸಿ ಗಿಡನ ಪಶ್ಚಿಮಾಭಿಮುಖವಾಗಿ ಇಟ್ಟಿದ್ದೀನಿ. ನಾನು ಕೂತ್ಕೊಂಡು ಪೂಜೆ ಮಾಡುವಾಗ ಪೂರ್ವಾಭಿಮುಖವಾಗಿ ಕೂತ್ಕೊಂಡಿರ್ತೀನಿ. ಇದು ಕೂಡ ಒಳ್ಳೇದೇನೆ. ಇವತ್ತು ಕೂಡ ತುಂಬಾ ಜನ ಪಟಾಕಿ ಹೊಡೆದು ಸಂಭ್ರಮಿಸ್ತಾ ಇದ್ರು. ಸರಳವಾದಂಥ ನಮ್ಮನೆ ತುಳಸಿ ಹಬ್ಬ ಪೂಜೆ ಹೇಗಿತ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ತುಳಸಿ ಹಬ್ಬನ ಮಾಡಿಲ್ಲ, ಹಾಗೆ ದೀಪಾವಳಿ ಹಬ್ಬದಲ್ಲಿ ಧನಲಕ್ಷ್ಮಿ ಪೂಜೆ, ಕುಬೇರ ಯಂತ್ರ ಪೂಜೆ ಇದನ್ನೆಲ್ಲ ಯಾರಾದರೂ ಮಾಡಿಲ್ಲ ಇನ್ನು ಅಂದರೆ, ಮತ್ತೆ ಅಂಗಡಿ ಪೂಜೆಗಳನ್ನು ಮಾಡಿಲ್ಲ ಅಂದರೆ ಇದೇ ಹುಣ್ಣಿಮೆ ದಿನ ಮಾಡಿಬಿಡಿ, ತುಂಬಾನೇ ಒಳ್ಳೆಯದು. ಅದಾದಮೇಲೆ ಮತ್ತೆ ಯಾವ ದಿನ ಮಾಡಬಹುದು ಅಂದರೆ ಇನ್ನೆರಡು ಕಾರ್ತಿಕ ಸೋಮವಾರ ಇರುತ್ತೆ, ಆ ದಿನಗಳಲ್ಲಿ ನೀವು ಮಾಡ್ಕೋಬಹುದು. ಆದರೆ ಹುಣ್ಣಿಮೆ ದಿನ ದಯವಿಟ್ಟು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ತುಂಬ ಅಂದರೆ ತುಂಬ ಒಳ್ಳೆ ದಿನ. ಬೆಳಗ್ಗೆ 6:10 ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಮತ್ತೆ ಮಾರನೇ ದಿನ ಅಂದ್ರೆ 16ನೇ ತಾರೀಕು ಬೆಳಗಿನ ಜಾವ ಅಂತನಾದ್ರೂ ತಗೋಬಹುದು, ಅಥವಾ ಮಧ್ಯರಾತ್ರಿ ಕಳೆದ ಮೇಲೆ 2 ಗಂಟೆ ಅಷ್ಟೊತ್ತಿಗೆ ಮುಗ್ದೋಗ್ಬಿಡತ್ತೆ ಹುಣ್ಣಿಮೆ ತಿಥಿ. ಹಾಗಾಗಿ ನಮಗೆ ಒಂದೇ ದಿನನೇ ಸಿಗೋದು, ಅದು 15ನೇ ತಾರೀಕು ಶುಕ್ರವಾರ, ನವೆಂಬರ್ 15 ಶುಕ್ರವಾರ ಹುಣ್ಣಿಮೆ ಇರುತ್ತೆ. ಆ ದಿನ ತಪ್ಪದೇ ಆಚರಣೆ ಮಾಡಿ. ಹುಣ್ಣಿಮೆದು ವಿಡಿಯೋಗಳು ಕೂಡ ಶೇರ್ ಮಾಡಿದ್ದೀನಿ. ಆ ದಿನ ಬೆಳಗ್ಗೆ 9:30 ಒಳಗಾಗಿ ಅರಳಿ ಮರದ ಹತ್ರ ಹೋಗಿ 2 ಬೆಟ್ಟದ ನೆಲ್ಲಿಕಾಯಿ ದೀಪನ ಹಚ್ಬಿಟ್ಟು ಬನ್ನಿ. ತುಂಬಾ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಈ ಒಂದು ಹುಣ್ಣಿಮೆ ದಿನ ಅಂದ್ರೆ ಕಾರ್ತಿಕ ಹುಣ್ಣಿಮೆ ದಿನ ಲಕ್ಷ್ಮೀ ನಾರಾಯಣರು ಭೂಲೋಕ ಸಂಚಾರಕ್ಕೆ ಬರ್ತಾರೆ. ಅವರು ಅರಳಿ ಮರದಲ್ಲಿ ನೆಲೆಸಿರ್ತಾರೆ. ಆ ದಿನ ಯಾರು ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿ ಆರಾಧನೆ ಮಾಡ್ತಾರೋ ಅವರ ಇಷ್ಟಾರ್ಥಗಳೆಲ್ಲನೂ ಕೂಡ ಅವರು ಈಡೇರಿಸ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬಾನೇ ಸರಳವಾದಂತ ವಿಧಾನ. ಬೆಳಗ್ಗೆ 9:30 ಒಳಗಾಗಿ ಬೆಟ್ಟದ ನೆಲ್ಲಿಕಾಯಿ ದೀಪನ ಹಚ್ಚಿ ಅರಳಿ ಮರದ ಹತ್ರ, ಹಾಗೆ ಅದೇ ದಿನ ಸಂಜೆ ದೇವಸ್ಥಾನದಲ್ಲಿ ಅಂದ್ರೆ ವಿಷ್ಣುವಿನ ದೇವಸ್ಥಾನ ಆಗಬಹುದು ಅಥವಾ ಶಿವನ ದೇವಸ್ಥಾನ ಆಗಿರಬಹುದು, 365 ಬತ್ತಿಯ ದೀಪಾರಾಧನೆಯನ್ನ ಮಾಡಬೇಕು. ಮನೆಯಲ್ಲಿ ಮತ್ತೆ ಅಂಗಡಿಗಳ ಪೂಜೆಯನ್ನ ಮಾಡೋದಕ್ಕೆ ಒಳ್ಳೆಯ ಸಮಯ ಅಂದ್ರೆ ಬೆಳಗ್ಗೆ 6:30 9 ಗಂಟೆವರೆಗೂ ಮಾಡ್ಕೋಬಹುದು, ಶುಕ್ರವಾರ 15ನೇ ತಾರೀಕು. ಹಾಗೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 11:40ರಿಂದ 12:30ವರೆಗೂ ಇರುತ್ತೆ. ಆ ಸಮಯದಲ್ಲೂ ಕೂಡ ಅಂಗಡಿಗಳಲ್ಲಿ ಅಥವಾ ಮನೆಗಳಲ್ಲಿ ಪೂಜೆ ಮಾಡಬಹುದು. ಇನ್ನು ಸಂಜೆಯ ಗೋಧೂಳಿ ಸಮಯ ಸಂಜೆ 5:30ರಿಂದ 6:30ರವರೆಗೂ ಈ ಸಮಯದಲ್ಲಿ ನೀವು ಮನೆಯಲ್ಲಿ ಅಥವಾ ಅಂಗಡಿಗಳಲ್ಲಿ ಪೂಜೆನ ಮಾಡ್ಕೋಬಹುದು. ಈ ದಿನನೂ ಯಾರಿಗಾದ್ರೂ ಪೂಜೆ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ರೆ ಇನ್ನೆರಡು ಕಾರ್ತಿಕ ಸೋಮವಾರ ಇರುತ್ತೆ, ಆ ದಿನಗಳಲ್ಲಿ ಮಾಡ್ಕೋಬೇಕಾಗತ್ತೆ. ಇನ್ನು ಯಾರೆಲ್ಲ ತುಳಸಿ ಹಬ್ಬ, ಲಕ್ಷ್ಮೀ ಪೂಜೆಗಳನ್ನ, ಅಂಗಡಿ ಪೂಜೆಗಳನ್ನ ಮಾಡಿಲ್ಲ ಅಂತ ಅನ್ನೋರು ಹುಣ್ಣಿಮೆ ದಿನ ಮಾಡಿ. ನಿಮಗೆ ಶುಭ ಸಮಯನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಮನೆಯ ಸರಳವಾದಂತಹ ತುಳಸಿ ಹಬ್ಬದ ಆಚರಣೆ ಹೇಗಿತ್ತು ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ತುಂಬಾನೇ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?